ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ಸ್ಮಶಾನಕ್ಕೋಗಿ ಅಹಂ ಅನ್ನೋದೆಲ್ಲ ಹೋಗುತ್ತೆ, ಇಲ್ಲಿ ನಾನು ಅನ್ನೋದು ಮಲಗಿರುತ್ತೆ. ಯಾಕೆಂದರೆ ನಾನು ಅಂತ ಹೇಳೋಕ್ಕೆ ಇಲ್ಲಿ ಯಾರೂ ಜೀವಂತವಾಗಿಲ್ಲ. ಅಂತಿಮ ಸಂಸ್ಕಾರ ವಿಧಿವಿಧಾನಗಳನ್ನು ಮಾಡೋ ಅಂಥ ವ್ಯಕ್ತಿಗಳು ಇಲ್ಲಿದ್ದಾರೆ.
ಈಗ ಅವ್ರ ತಂದೆ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಯಾರಾಗಿರ್ಬೋದು, ರಿಲೇಷನ್ ಯಾರಾಗಿರ್ಬೋದು, ಮೇಡಮ್ ಅವ್ರಿಗೆ ಒಳಗಡೆ ಹೋದ್ವಿ ಅಂದ್ರೆ ನಮ್ಮನ್ನ ಒಬ್ಬನ್ ಬಿಟ್ಟು ಹೊರ ಬರ್ತಾರೆ. ಸ್ನಾನ ಮಾಡ್ಸಕ್ಕೆ ಕುಂತಾಗ ನಾವು ಬಗ್ಸಿದಪ್ಪ ಅಂದ್ರೆ ಬ್ಲಡ್ಡೇ ಬರುತ್ತೆ. ಈಗ ಬಾಡಿ ಅವು ಆ ರೀತಿಯಾಗಿರ್ತವೆ, ಎಲ್ಲ ಮಾಡಿರ್ತಾರೆ. ರಾತ್ರಿ 1 ಗಂಟೆ ಊಟನೂ ಹೋಗಲ್ಲ ನಮಗೆ. ಇವರು ಗುಂಡಿ ತೆಗಿತಾರೆ, ಎಲ್ಲದೂ ಮಾಡ್ತಾರೆ, ಮುಸ್ತಾರೆ, ಎಲ್ಲದೂ ಮಾಡ್ತಾರೆ. ಈಗ ಅದನ್ನೇ ಒನ್ ಟೈಮ್ ನೀವು ಬಂದು ಮಾಡಿದಂದ್ರೆ ಆ ಕೆಲಸ ನಿಮ್ಗೆ ಏನಂತ ಗೊತ್ತಾಕೈತಿ.
ಮೇಡಮ್ಮ, ಈ ಕೆಲಸ ಎಲ್ಲ ಸಿಗಲ್ಲ ಮೇಡಮ್ಮ.
ಇದು ಒಂದು ಪುಣ್ಯದ ಕೆಲಸನ ರೀ ಯಾಕಾರ.
ಬೆಳಗ್ಗೆ
ರಾತ್ರಿ 7 ಗಂಟೆ 8 ಗಂಟೆವರೆಗೂ ಇರ್ತಾರೆ ಮೇಡಮ್.
8 ಗಂಟೆವರೆಗೂ.
ಹೌದು ಮೇಡಮ್, ರಾತ್ರಿ 1 ಗಂಟೆಗೆ ಇರ್ತಾರೆ ಮೇಡಮ್.
ಗಾಡಿ ವೇಟಿಂಗ್ ಇತ್ತಂದ್ರೆ 1 ಗಂಟೆ 2 ಗಂಟೆ ತನಕ ಇರ್ತಾವಮ್ಮ.
2 ಗಂಟೆ ಪಾಪು ಬರ್ತಾವಂದ್ರೆ ಓಡ ಬರ್ಬೇಕು. ಸಂಬಂಧಿಕರು ಮೇಡಮ್ಮ, ಹಂದಿ ನಾಯಿ ಥರ ಹೊರಗಿಂದ ಹೊರಗೆ ಬಾಡಿ ಕೈಯಾಗ ಕೊಟ್ಟು ಅಮೌಂಟ್ ನನ್ನ ಕೈಗೆ ಇಷ್ಟೈತೆ ತಾಳ ಬಂದು ಕವರ್ನ ಕಟ್ಟಿ ಕಿಟ್ಟಕ್ಕೆ ಅಂತ ಬೀಸಿಗೋದಾಗ ಆ ಬಾಡಿ ತಗೊಂಡು ನಾವು ಆಂಬುಲೆನ್ಸ್ ಜೊತೆ ಬಂದು ನಾವು ಬಾಡಿ ಇಳಿಸ್ತಿದ್ವಿ.
ನಾವೇ ಮುಚ್ಚಿದವಮ್ಮ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್.
ಅದಕ್ಕ
ಬ್ಯಾಕ್ಗ್ರೌಂಡ್ ನೋಡಿದರೆ ನಿಮಗೆ ಎಲ್ಲೋ ಬಂದಿದ್ದಾರೆ ಇವರು ಅಂತ ಹೇಳ್ಬೋದು.
ನೀವು ಒಬ್ಬ ಬಂದಿದ್ದು ಹಾಕಿತ್ತು.
ಇವತ್ತು ನಾವೊಂದು ಸ್ಮಶಾನದಲ್ಲಿದ್ದೀವಿ. ನಾನು ಒಂದು ವಿಷಯ ಹೇಳಲೇಬೇಕು ವೀಕ್ಷಕರೇ. ಇಲ್ಲಿ ಏನಪ್ಪ ಅಂತ ಅಂದರೆ, ಒಂದು ಹುಟ್ಟು ಆಯಿತು ಅಂತ ಅಂದರೆ ಹೇಗೆ ಅಂದರೆ ಸಂಭ್ರಮಿಸ್ತೀವಿ. ಆಮೇಲೆ ಆ ಹುಟ್ಟು ಅಂದರೆ ಒಂದು ಡೆಲಿವರಿ ಮಾಡಿರುವಂಥ ಡಾಕ್ಟ್ರನ್ನಾಗಿರ್ಬೋದು, ಸೂಲ್ಗಿತ್ತಿನ ಆಗಿರ್ಬೋದು, ಅಥವಾ ಸರ್ಜರಿ ಆಗಿ ಸಿಸರಿನ್ ಮಾಡಿ ಮಗು ತೆಗ್ದಿರೋ ಅಂಥ ಡಾಕ್ಟ್ರನ್ನ ಆಗಿರ್ಬೋದು, ನಾವು ತುಂಬ ಗೌರವಿಸ್ತೀವಿ. ಆಮೇಲೆ ಯಾವ ಡಾಕ್ಟ್ರು ಸಿಸರಿನ್ ಮಾಡಿದ್ದು, ಯಾವ ಡಾಕ್ಟ್ರು ಡೆಲಿವರಿ ಮಾಡಿದ್ದು ಅಂತ ಕೇಳ್ತೀವಿ.
ಏನಿಲ್ಲ.
ಇಂಥ ಡಾಕ್ಟ್ರು ಅಂತ ಅವರಿಗೊಂದು ಪ್ರಸಿದ್ಧಿ ಸಿಗುತ್ತೆ, ಐಡೆಂಟಿಟಿ ಅಂತ ಸಿಗುತ್ತೆ. ಬಟ್ ಹುಟ್ಟಿದಾಗ ಅಥವಾ ಹುಟ್ಟು ಅಂತ ಬಂದಾಗ ಡಾಕ್ಟ್ರಿಗೆ ಕೊಡೋ ಒಂದು ಪಬ್ಲಿಸಿಟಿನ, ಐಡೆಂಟಿಟಿನ, ಗೌರವನ, ಅದೇ ಹುಟ್ಟು ಒಂದು ದಿನ ಸಾಯುತ್ತೆ. ಪ್ರತಿ ಒಂದು ಆರಂಭಕ್ಕೂ ಅಂತ್ಯ ಅನ್ನೋದು ಇದ್ದೇ ಇದೆ ಅಲ್ವಾ? ಆ ಸದ್ಗತಿ, ಆ ಆತ್ಮಕ್ಕೆ ಶಾಂತಿ ಕೊಡೋ ಅಂಥ ವ್ಯಕ್ತಿಗಳು ಇಲ್ಲಿದ್ದಾರೆ. ಅಂದರೆ ಕೆಲವೊಂದು ನಾವು ಥಾಟ್ಸ್ ನೋಡಿರ್ತೀವಿ, ಸ್ಮಶಾನಕ್ಕೋಗಿ ಅಹಂ ಅನ್ನೋದೆಲ್ಲ ಹೋಗುತ್ತೆ, ಇಲ್ಲಿ ನಾನು ಅನ್ನೋದು ಮಲಗಿರುತ್ತೆ. ಹಾಗಾಗಿ ನಮಗೆ ತುಂಬ ಕೊಬ್ಬು ಮೈಗೇರಿದಾಗ ಒಂದು ಸಲ ಹೋಗಿ ಸ್ಮಶಾನದಲ್ಲಿ ಅಡ್ಡಾಡ್ಕೊಂಡು ಬನ್ನಿ, ಈ ಥರದ್ದೆಲ್ಲ ಥಾಟ್ಸನ್ನು ನಾವು ಕೇಳಿದ್ದೀವಿ. ಬಟ್ ಇಲ್ಲಿ ಬಂದಾಗ ನಿಜ ಅನ್ನಿಸ್ತು. ಯಾಕೆಂದರೆ ನಾನು ಅಂತ ಹೇಳೋಕ್ಕೆ ಇಲ್ಲಿ ಯಾರೂ ಜೀವಂತವಾಗಿಲ್ಲ. ಈ ಪಾರ್ಥಿವ ಶರೀರಕ್ಕೆ ಅಂತಿಮ ಸಂಸ್ಕಾರ ವಿಧಿವಿಧಾನಗಳನ್ನು ಮಾಡೋ ಅಂಥ ವ್ಯಕ್ತಿಗಳು ಇಲ್ಲಿದ್ದಾರೆ. ನಿಜವಾಗ್ಲೂ ನನಗೆ ಇವರನ್ನ ನೋಡಿದಾಗ ಒಬ್ಬರು ಭಂಡಾರಿಗಳು ಅಂತ ಹೇಳ್ತಾರೆ, ಒಬ್ಬರು ಗುಳಪ್ಪ ಅಂತ ಹೇಳ್ತಾರೆ. ಇವರು ನೋಡಿದಾಗ ಒಂಥರ ದೈವಿ ಕಳೆ ಇದೆ. ಬಟ್ ಇವರ ನೋವುಗಳು ತುಂಬ ಇದ್ದಾವೆ. ಆದರೆ ಅದು ಯಾವುದನ್ನು ಯಾರೂ ಕೇಳ್ತಾ ಇಲ್ಲ, ಯಾವ ಮೀಡಿಯಾಗಳು ಬರ್ತಾ ಇಲ್ಲ, ಯಾರೂ ಕೇಳ್ತಾ ಇಲ್ಲ. ನಾನು ನಾಗರಾಜ್ ಬಡ್ದಾಡ್ ಸರ್, ನಿಮಗೆ thank you ಹೇಳಲೇಬೇಕು. ಇಂಥ ಜಾಗಕ್ಕೆ ನನ್ನನ್ನು ಕಳಿಸಿದ್ದಕ್ಕೆ. ನನ್ನ ಜೀವನದಲ್ಲಿ ಏನೋ ಕಳ್ಕೊಳ್ತಾ ಇದ್ದೆ, ನಾನು ಇಲ್ಲಿಗೆ ಬಂದಿಲ್ಲ ಅಂತ ಅಂದರೆ ಜೀವನದಲ್ಲಿ ಏನೋ ಕಳ್ಕೊಳ್ತಾ ಇದ್ದೆ. ಈ ಜಾಗಕ್ಕೆ ಅಂತ ಅನ್ನೋದಕ್ಕಿಂತ ಇಂಥ ವ್ಯಕ್ತಿಗಳನ್ನ ನಾನು ಮೀಟ್ ಮಾಡಿಲ್ಲ ಅಂತ ಅಂದಿದ್ದರೆ ನನ್ನ ಲೈಫಲ್ಲಿ ಏನೋ ಕಳ್ಕೊಳ್ತಾ ಇದ್ದೆ ಸರ್. ತುಂಬ thank you so much sir, ನಮಗೆ ಇವತ್ತು ಇಂಥ ಅವಕಾಶನ ನೀವು ಕೊಟ್ರಿ, ಅದಕ್ಕೋಸ್ಕರ ನಾವು ನಿಮಗೆ thank you ಹೇಳ್ತಾ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಸ್ಮಶಾನದಲ್ಲಿ ಕೆಲಸ ಮಾಡ್ತಾ ಇರೋವಂಥ ಭಂಡಾರಿ ಮತ್ತು ಗುಳಪ್ಪ ಮತ್ತು ಇನ್ನೂ ಮುಂತಾದವರು ಇಲ್ಲಿದ್ದಾರೆ. ಇವರ ನೋವುಗಳೇನು, ಆಮೇಲೆ ಇವರ ಕಾರ್ಯವೈಖರಿ ಹೇಗಿರುತ್ತೆ, ಅವರು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದಾರೆ, ಈ ಕೆಲಸ ಆದಾಗ ಈ ಕೆಲಸಕ್ಕೆ ತಕ್ಕ ಪ್ರತಿಫಲ ಅವರಿಗೆ ಸಿಗ್ತಾ ಇದೆನಾ, ಬೆನಿಫಿಟ್ಸ್ ಅವ್ರಿಗೆ ಸಿಗ್ತಾ ಇದೆನಾ, ಮತ್ತು ಸಂಬಂಧಿಕರು ಇವರನ್ನ ಹೇಗೆ ನೋಡ್ತಾ ಇದ್ದಾರೆ, ಇದೆಲ್ಲದನ್ನು ಅವ್ರ ಮಾತುಗಳಲ್ಲೇ ಕೇಳೋಣ. ಬನ್ನಿ, ನಮ್ಮ ಸಾಧಕರ ಮಾತು ಕಾರ್ಯಕ್ರಮಕ್ಕೆ ಅವ್ರನ್ನ ಸ್ವಾಗತ ಮಾಡೋಣ. ನಿಮ್ಮೆಲ್ಲರಿಗೂ ನಮ್ಮ ಸಾಧಕರ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ. ಅಣ್ಣರೇ, ಫಸ್ಟು ನಿಮ್ಮಿಂದ, ನಿಮ್ಮ ಹೆಸರು?
ಕೊಟ್ರೇಶ್ ಅಂತ.
ನನ್ನ ಹೆಸರು ಗುಳಪ್ಪ.
ನಮ್ಮ ಹೆಸರು ಮೈಲಪ್ಪ ಅನ್ನೋದಮ್ಮ.
ನಮ್ಮ ಹೆಸರು ಮಾಂತೇಶ್ ಅಂತ.
ನಿಮ್ಮ ಹೆಸರು? ಅವ್ರ ಹತ್ರ ಮೈಕ್.
ನಾಗರಾಜ್.
ನಾಗರಾಜ್. ಹಾಂ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ನೀವೆಲ್ಲರೂ?
ಭಾಳ ವರ್ಷದಿಂದ ಮಾಡ್ತಾರೆ.
ಸುಮಾರು ಒಂದು 20 ವರ್ಷ ಆಯ್ತು.
ಭಾಳ ವರ್ಷ. 20 ವರ್ಷ. ನೀವು?
ನಾವು ಅಷ್ಟೇ.
ನಾನೊಂದು 20-25 ವರ್ಷ ಆದ್ರಿ.
25 ವರ್ಷ. ನಿಮ್ಮ?
ಕೊಟ್ರೇಶ್ ಅಂತೇಳಿ. ನಾವು ವಿರಕ್ತ ಮಠದಲ್ಲಿ ಕೆಲಸ ಮಾಡೋದು. ಏನು ಬಾಡಿ ಏನೇ ತಗೊಂಬರೋದು, ಬಸ್ಸು ಡ್ರೈವರ್ ಆಗಿರ್ಬೋದು, ಭಂಡಾರಿ ಕೆಲಸ ಆಗಿರ್ಬೋದು, ಫಸ್ಟಿಗೆ ಇವ್ರು ಮಾಡ್ಕೊಂತ ಬಂದಿರೋದು. ಇವರು ಒಂದು ಹೆಚ್ಚು ಕಮ್ಮಿ ಒಂದು 25-30 ವರ್ಷ ಆಯ್ತು. 25-30 ವರ್ಷ ಇತ್ತು.
ನೀವು ಏನೇನು ಕೆಲಸ ಮಾಡ್ತೀರಾ?
25-30 ವರ್ಷ ಆಯ್ತು ಮೇಡಮ್ ಇವ್ರು ಮಾಡಕತ್ತಿ. ಇವರಿಂದ ಮಾಡ್ಕೊಂತ ಬಂದು, ಇವ್ಕಿಂತ ಮುಂಚೆನೇ ಇದ್ದರು ಇವರು, ಆಮೇಲೆ ಕಡೆ ಇವ್ರು ಮಾಡ್ಕೊಂತ ಬಂದಾರೆ. ನಮ್ಮದು ಏನಪ್ಪ ಕೆಲಸ ಅಂತಂದ್ರೆ, ನಾವೀಗ ರೀಸೆಂಟಾಗಿ ಬಂದು ಒಂದು 5 ವರ್ಷ ಆಯ್ತು ನಾನು ಬಂದು. ನಮ್ಮದು ಮನ್ಯಾಗ ಬಾಡಿ ಇರುತ್ತೆ ಮೇಡಮ್ ಅವರೇ. ಬಾಡಿ ಹತ್ರ ಹೋದಪ್ಪ ಅಂದ್ರೆ ಬಂದು ಬುಕ್ ಮಾಡ್ತಾರೆ. ಬಾಡಿ ರೂಮ್ನಾಗಿರುತ್ತೆ, ಅದು ಯಾವ ರೀತಿಯಾಗಿರುತ್ತೋ ಗೊತ್ತಿಲ್ಲ. ಫಸ್ಟ್ ಬಂದಷ್ಟೇ ನಾವು ಬುಕ್ ಮಾಡೀವಿ, ಹೋಗು ಬಾಡಿ ಹತ್ರ ಅಂತಾರೆ. ಬಾಡಿ ಹತ್ರ ಹೋಗ್ತೀವಿ. ಬಾಡಿ ಹತ್ರ ಹೋದಾಗ ಏನಾಗುತ್ತೆ, ಅದು ಯಾವ ರೀತಿಯಾಗಿರುತ್ತೋ ಗೊತ್ತಿರಲ್ಲ.
ಇದು ಒಂದು ಈ ಬುಕ್ ಮಾಡೋದು ಅಂದರೆ ಏನು?
ಇಲ್ಲೇ ಮಠಕ್ಕೆ ಬಂದು ಮಾಡ್ತಾರೆ.
ವ್ಯಾನ್ ರೆಡಿ ಇದೆ ಮೇಡಮ್ಮ.
ಈಗ ಮಠಕ್ಕೆ ಬಂದು ಬುಕ್ ಮಾಡ್ತಾರೆ, ವ್ಯಾನ್ ಬುಕ್ ಮಾಡ್ತಾರೆ ಮೇಡಮ್. ವ್ಯಾನ್ ಅಂತಂದರೆ ಗಾಡಿ ಅಷ್ಟೇ ಒಬ್ಬರು ಬುಕ್ ಮಾಡ್ತಾರೆ, ಭಂಡಾರಿ ಸೇರಿ ಬುಕ್ ಮಾಡ್ತಾರೆ, ಪೂಜಾ ಸಾಮಾನು ಸೇರಿ ಬುಕ್ ಮಾಡ್ತಾರೆ, ಈ ರೀತಿ ಬುಕ್ ಮಾಡ್ತಾರೆ ಮೇಡಮ್ ಅವರೇ.
ಓಕೆ, ಹಂಗಿರುತ್ತೆ. ಹಾಂ
ಬಾಡಿ ಎಕ್ಸ್ಪೋರ್ಟ್ ಆಗಿ 3 ದಿವಸ 4 ದಿವಸ ಆಗಿರುತ್ತೆ ಮೇಡಮ್ಮ.
ಪ್ಯಾಕೇಜ್ ಹಂಗಿರುತ್ತೆ ಮೇಡಮ್ ಅವರೇ.
ಹಾಂ
ಡಿಫೋರ್ಸಾಗೆಲ್ಲ ಕೀವು ಬ್ಲಡ್ ಎಲ್ಲ ಬಂದಿರ್ತೈತಿ.
ಹಾಂ
ಮನೇಲಿ ಯಾರು ಮುಟ್ಟೋಗಿರಲ್ಲ ಮೇಡಮ್ಮ.
ಹಾಂ
ಆವಾಗ ನಮಗೆ ಹೇಳ್ದಾಗ ಇವ್ರು ಹೋಗ್ತಿರ್ತಾರೆ, ಆಮೇಲೆ ನಮಗೆ ಕರಿತಾರೆ, ನಾವು ಹೋಗಿರ್ತೇವೆ, ಜೊತೆಗೆ ಹೋಗಿ ಪ್ಯಾಕೇಜ್ ಮಾಡಿ ಬರ್ತೇವೆ.
ಹ್ಞೂ ಹ್ಞೂ ಹಾಂ, ಇವಾಗ ಬರೀ ಗಾಡಿ ಅಷ್ಟೇ ಬೇಕು ಅಂತ ಕೇಳ್ತಾರೆ, ಆಮೇಲೆ ಪೂಜೆ ಸಾಮಾನು ಮತ್ತು ಬಾಡಿ ಎಲ್ಲ ನೀವೇ ತಗೊಂಬಂದು ದಫನ್ ಮಾಡ್ಬೇಕು, ಆ ಥರ
ಬರೀ ಗಾಡಿ ಅಷ್ಟೇ ಕಳಿಸ್ತಾರೆ ರೀ.
ಹೌದು ಹೌದಮ್ಮ,
ಪ್ಯಾಕೇಜ್ ಇರುತ್ತಾ? ಹಾಂ ಹಾಂ ಹಾಂ.
ಈಗ ಮೇಡಮ್ ಅವ್ರೆ ಮನೆಯೊಳಗೆ ಹೋಗಿರ್ತೀವಿ, ಅದು ಯಾವ ರೀತಿಯಾಗಿರುತ್ತೋ ಗೊತ್ತಿರಲ್ಲ. ಈಗ ಅವ್ರ ತಂದೆ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರ ರಿಲೇಷನ್ ಯಾರೇ ಆಗಿರ್ಬೋದು, ಮೇಡಮ್ ಅವ್ರೆ ಒಳಗಡೆ ಹೋದ್ವಿ ಅಂದ್ರೆ ನಮ್ಮನ್ನ ಒಬ್ಬನ್ ಬಿಟ್ಟು ಹೊರ ಬರ್ತಾರೆ.
ಹೌದಾ?
ಹೌದು ಮೇಡಮ್.
ಈಗ ಮೇಡಮ್ ಅವರೇ ಸ್ನಾನ ಮಾಡ್ಸಕ್ಕೆ ಕುಂತಾಗ ನಾವು ಬಗ್ಸಿದಪ್ಪ ಅಂದ್ರೆ ಬ್ಲಡ್ಡೇ ಬರುತ್ತೆ,
ಮತ್ತು ಅದನ್ನ ಸುದ್ದಿ ಮಾಡ್ಕೋಬೇಕಲ್ಲ.
ಹಾಂ
ಆಮೇಲೆ ಕಡೆಗೆ ವಾಮಿಟ ಮಾಡುತ್ತೆ, ಎಲ್ಲದೂ ಮಾಡುತ್ತೆ, ಅದು ಕೊಳ್ತಿರ್ತಾವೆ. ಒಂದೊಂದು ಗ್ಯಾಂಗ್ರೀನ್ ಆಗಿರ್ತವೆ, ಸ್ಮೆಲ್ ಅದು ತಡಿಬಾರ್ದು ಆ ರೀತಿ ಇರ್ತವೆ, ಒಂದು ಟೈಮ್ ಊಟ ಹೋಗಲ್ಲ, ಏನಿಲ್ಲ, ಇದೆಲ್ಲ ಮಾಡ್ತೀವಿ. ಈಗ ನಮ್ಮ ರಿಲೇಷನ್ ಒಳಗೆ ಏನಪ್ಪ ಅಂದ್ರೆ, ನಾವು ಸ್ಟಾರ್ಟಿಂಗ್ ನಾವು ಉಮ್ಮರ್ ತೀರ್ಕೊಂಡ್ರು, ನಾವು ಉಮ್ಮರ್ ತೀರ್ಕೊಂಡಾದ್ಮೇಲೆ ಈ ಕೆಲ್ಸಕ್ಕೆ ಬಂದೆ. ದಾನೇ ಸ್ವಾಮಿಯವ್ರು ಅಂತ ಇದ್ದರು, ಅವ್ರ ಮನೆ ಕೆಲ್ಸಕ್ಕೆ ಹೋದ್ಮೇಲೆ ನಮಗೆ ಕರ್ಕೊಂಬಂದ್ರು, ಅವ್ರಿಗೆ ಈ ಕೆಲ್ಸಕ್ಕೆ ಕರ್ಕೊಂಬಂದ್ರು, ಡ್ರೈವರ ಕರ್ಕೊಂಬಂದ್ರು.
ಹ್ಞೂ
ಡ್ರೈವರ ಕರ್ಕೊಂಬಂದ್ಮೇಲೆ ಈ ಭಂಡಾರಿ ಕೆಲಸನ ಮಾಡೋದ್ರು ಮಾಡ್ಕೊಂಡು ಹೋಗ್ತದೇವೆ. ಈಗ ಬಾಡಿ ಅವು ಆ ರೀತಿಯಾಗಿರ್ತವೆ, ಎಲ್ಲ ಮಾಡಿರ್ತೇವೆ. ರಾತ್ರಿ ಒಂದೊಂದು ಟೈಮ್ ಊಟನೂ ಹೋಗಲ್ಲ ನಮಗೆ.
ಇನ್ನೊಂದು ಭಂಡಾರಿ, ಇನ್ನೊಂದು ನಮ್ಮ ವೀಕ್ಷಕರಿಗೆ ಈ ಭಂಡಾರಿ ಕೆಲಸ ಅಂದ್ರೆ ಅರ್ಥ ಆಗಲ್ಲ. ಭಂಡಾರಿ ಕೆಲಸ ಅಂದ್ರೆ ಏನು?
ಎಣ ಮೈ ತೊಳೆಯೋದು,
ಭಂಡಾರಿ ಕೆಲಸ ಅಂದ್ರೆ ಎಣ
ಅಂದ್ರೆ ಮೈ ತೊಳೆಯೋದು.
ಒಂದು ನಿಮಿಷ, ಒಂದು ನಿಮಿಷ.
ಎಣ ಮೈ ತೊಳೆಯೋದು ಮೇಡಮ್ಮ,
ಭಂಡಾರಿ ಕೆಲಸ ಅಂದ್ರೆ ಹ್ಞೂ
ಎಣ ಮೈ ತೊಳೆಯೋದು ಮೇಡಮ್ಮ. ಎಣ ಬಾಡಿ ಮನೆ ಸಂಬಂಧಿಕರು ಮುಟ್ಟಿಲ್ಲ ಅಂದ್ರು ಭಂಡಾರಿ ಕೆಲಸ ಪಡೋದು ಎಲ್ಲ ಪೂರ್ತಿ ಬಟ್ಟೆ ಬಿಡಿಸೋದು, ಮೈ ತೊಳೆಯೋದು, ಬೇದಿ ಮಾಡ್ಕೊಳೋದು, ಒಂದ ಮಾಡಿದ್ದು, ಬಟ್ಟೆಗಳು ಎಕ್ಸ್ಚೇಂಜ್ ಮಾಡಿ, ಡ್ರೆಸ್ ಚೇಂಜ್ ಮಾಡಿ,
ಹ್ಞೂ
ಮತ್ತು ಹೊಸ
ಅಲಂಕಾರ ಮಾಡಿ, ಶೃಂಗಾರ ಮಾಡಿ ಕುಂದಿಸ್ಕೊಂಡು ಅದನ್ನ ಬಾಡಿ ತಗೊಂಬಂದು ನಮ್ಮ ಇಲ್ಲಿ ಬಾಡಿ ಮತ್ತೆ ಈ ಗುದ್ನೊಳಗಾಗಲಿ ಕಟ್ಗೆ ಮೇಲೆ ಅಲ್ಲಿ ಇದು ಅಂತ್ಯಕ್ರಿಯೆ ಮಾಡ್ತಾವಲ್ಲ ಮೇಡಮ್ಮ, ಬರ್ನಿಂಗ್ ಆಗಿರ್ಬೋದು, ಉಗಿಯೋದಾಗಿರ್ಬೋದು,
ಎಲ್ಲ ಇಳಿಸ್ಬೇಕು.
ಅದೇ ಅವರ ಇದರಲ್ಲೇನೆ.
ಬಾಡಿ ಇಳಿಸೋದ್ರಿಂದ ಪ್ರತಿಯೊಂದು ಐಟಮ್ ಅವ್ರು ಮಾಡ್ತಾರೆ ಮೇಡಮ್.
ಹ್ಞೂ ಹ್ಞೂ ಅದು ಭಂಡಾರಿ ಕೆಲಸ.
ಹೌದಮ್ಮ,
ಹ್ಞೂ
ಹಾಂ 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 ಹಾಂ
ಅದಕ್ಕೆ ಭಂಡಾರಿ ಕೆಲಸ ಅನ್ನೋದು ಮೇಡಮ್. ಸಂಬಂಧಿಕರು ಯಾರು ಇದ್ದು ಇಲ್ದಂಗಾಗಿ ಅದನ್ನ ಮುಟ್ಟಕ್ಕೆ ಅಷ್ಟೇ ಆ ಥರ ಬರಲ್ಲ ಅವರು.
ಹ್ಞೂ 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 ಅಣ್ಣ, ಇದಕ್ಕೆಲ್ಲ ದುಡ್ಡು ಎಷ್ಟಿರುತ್ತಣ್ಣ?
ಆ ಕೆಲಸ ಬಂದು ಬಳಗಾಗಿ ಮಾಡ್ತಾರೆ ಮೇಡಮ್. ಅಮ್ಮ ಒಂದು
ಈ ಭಂಡಾರಿ ಕೆಲಸ ಅಂತ ಒಂದು ಪಾರ್ಥಿವ ಶರೀರಕ್ಕೆ, ಒಂದು ಡೆಡ್ ಬಾಡಿಗೆ ಎಷ್ಟಿರುತ್ತೆ?
ಒಂದು 300 ರೂಪಾಯಿ ಕೊಡ್ತಾರೆ.
ಅಲ್ಲಿ ಬರೀ ಬರೀ 300 ಬಿಟ್ಟಿರ್ತಾರೆ ಅಕ್ಕ.
300-200 ರೂಪಾಯಿ ಕೊಡ್ತಾರೆ ಮೇಡಮ್ಮ.
ಹ್ಞೂ ಏನೋ ಇಲ್ಲಿ ಕೊಟ್ಟಿದ್ದು ಅವ್ರಿಗೆ ನಮಗೆ
ಅವ್ರ ಅನುಕೂಲ ಇದ್ರೆ ಅವ್ರು ತಿಳಿದಷ್ಟು ಖುಷಿ ಅವರಾಗಿ ತಿಳಿದು ಕೊಡ್ಬೋದು ಮೇಡಮ್ ಮಾನತೆಯಿಂದ.
ಹ್ಞೂ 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 200-300 ರೂಪಾಯಿ ಅಷ್ಟೇ.
ಹೌದು ಮೇಡಮ್.
ಓ
ಮತ್ತು 2200 ಮಾಡ್ತಾರೆ ಅಕ್ಕ.
ಅದು ವ್ಯಾನಿಗೆ ಕಟ್ತಾರಮ್ಮ, ವ್ಯಾನಿಗೆ ದುಡ್ಡು ಕಟ್ತಾರ
ಎಲ್ಲ ಕೇಳಿ
ಈ ವ್ಯಾನಿಗೆ ಅದಕ್ಕೆಲ್ಲ ಕಟ್ಟಿರ್ತಾರೆ ಮೇಡಮ್, ದುಡ್ಡು ವ್ಯಾನಿಗೆ ಅದಕ್ಕೆಲ್ಲ ಕಟ್ಟಿರ್ತಾರೆ.
ಇವರು. ಏನು ಮೈ ತೊಳೆಯೋದು ಅದನ್ನ ಮಾಡ್ತಾರಲ್ಲ, ಅವ್ರಿಗೆ ಮಾತ್ರ 300 ರೂಪಾಯಿ ಕೊಡ್ತಾರೆ ಮೇಡಮ್.
ಅದರಲ್ಲಿ ನಾವು ಸಾಮಾನು ಎಲ್ಲ ತಗೊಂಬರ್ತೀವಿ, ಅದ್ರಾಗೇನು ಉಳಿಯಲ್ಲ.
300 ರೂಪಾಯಿ ಬಿಟ್ರೆ ಏನು ಕೊಡಲ್ಲ.
ಈಗ ಪಾರ್ಟಿಗಳು ಅಂತಂದ್ರೆ ಎಲ್ಲ ಅಲ್ಲೇ ಕಟ್ಟಿವಿ ಅಂತಾರೆ. ನಾವು ಈಗ ಈ ಚಾನಲಿಂದ ನೋಡ್ತಾ ಇರೋ ಎಲ್ಲರಿಗೂ ನಾವು ಹೇಳೋದೇನಪ್ಪ ಅಂತಂದರೆ, ಇವರು ಗುಂಡಿ ತೆಗಿತಾರೆ, ಎಲ್ಲದೂ ಮಾಡ್ತಾರೆ, ಮುಸ್ತಾರೆ, ಎಲ್ಲದೂ ಮಾಡ್ತಾರೆ. ಈಗ ಅದನ್ನೇ ಒನ್ ಟೈಮ್ ನೀವು ಬಂದು ಮಾಡಿದಂದ್ರೆ ಆ ಕೆಲಸ ನಿಮ್ಗೆ ಏನಂತ ಗೊತ್ತಾಕೈತಿ. ಈ ನಮ್ಮ ಕೆಲಸ ಈಗ ನಾವು ಏನಪ್ಪ ಅಂದ್ರೆ ಈಗ ಬಾಡಿನ ಇದು ಮಾಡ್ತಿರ್ತೀವಿ, ಈ ಬಾಡಿ ಎಲ್ಲ ಅಲ್ಲೇ ಕಟ್ಟಿವಿ, ಕೆಲಸ ಆಗೋ ತನಕ ಬಾ ಒಂದು ಎಲ್ಲ ನೀನು ಬಾಪ, ಏ ಕೊಟ್ಟಿಸಿ ಹಂಗಪ್ಪ, ಗುಳಪ್ಪ ಬಾರಪ್ಪ, ಮೈಲಪ್ಪ ಬಾರಪ್ಪ ಅಂತ ಎಲ್ಲರೂ ಮಾತಾಡಿಸ್ತಾರೆ.
ಒಂದು ರೀತಿ ಕೆಲಸ.
ಕೆಲಸ ಮುಗಿದ್ಮ್ಯಾಗ ಏನಾರ ಕೇಳಿದ್ನಪ್ಪ ಅಂದ್ರೆ ಏನು ಮಾಡ್ತಾರೆ ಗೊತ್ತಾ, ಏ ಎಲ್ಲ ಕೊಟ್ಟು ಹೋಗಮರೆ, ಎಲ್ಲ ಇದು ಮಾಡಿ ಹೋಗಮರೆ ಅಂತಾರೆ. ಅವರಿಗೆ ಇಲ್ಲಿದ್ದು ನಾವೆಲ್ಲ ಮುಗಿಸಿ ಮಾಡಿರ್ತೀವಿ ಅಂದಮೇಲೆ ಅದಕ್ಕೆ ನಾವು ದುಡ್ಡಿಗಾಗೆ ಮಾಡಲ್ಲ, ದುಡ್ಡಿಗಾಗೇನೆ ಏನು ಮಾಡಲ್ಲ, ಸೇವೆ ಅಂತಂದ್ರೆ ಮಾಡ್ತಿರ್ತೀವಿ. ಆದ್ರೆ ನಮ್ಮದು ಒಂದು ಹೊಟ್ಟೆ ಪಾಡು ಅಂತ ಇರ್ತಲ್ಲ, ನಮಗೆ ನಂಬಿಕೆ ಹೆಂಡ್ರ ಮಕ್ಳನ್ನ ಇರ್ತಾರಲ್ಲ, ಅವ್ರ ಹೆಂಡ್ರ ಮಕ್ಳಿಗೆ ನಾವು ಸಾಕ್ಬೇಕಾ ಬೇಡ ಮೇಡಮರೇ.
ಆದ್ರೆ ಅದ್ರಾಗ ಇದನ್ನ ಮೇಡಮ, ಅನುಕೂಲವಾಗಿದ್ರೆ ಅವ್ರು ತಿಳಿದು ಮನೆಯಿಂದ ಕೊಡ್ಬೇಕು. ಪರಿಸ್ಥಿತಿ ಸರಿ ಇಲ್ಲ ಅಂದ್ರೆ ನಾವೇನು ಕೇಳ್ಕೋಲ್ಲ ಮೇಡಮ, ಪ್ರೀತಿಯಿಂದ ಮಾಡಿ ಕಳಿಸ್ಬಿಡ್ತೇವೆ.
ಈ ದುಡ್ಡಿಗಾಗನೇ ಏನು ಯಾರು ಇಲ್ಲಿರೋಷ್ಟು ದುಡ್ಡಿಗಾಗನೇ ಏನು ಮಾಡಲ್ಲ. ಈಗ ಕೇಳಿದಷ್ಟು ಏನಾಗತ್ತೆ, ದೌರ್ಜನ್ಯ ಮಾಡಿ ಕೇಳಿದ್ರು ಅನ್ನಂಗಾಕತ್ತೆ ಅವರಿಗೆ. ಈಗ ಕೇಳಿದಪ್ಪ ನಮ್ಮ ಹೆಂಡ್ರ ಮಕ್ಳು ನಾವು ಸಾಕ್ಬೇಕಲ್ಲ, ನಮ್ಮ ಹೊಟ್ಟೆ ಪಾಡು ನಾವು ನೋಡ್ಕೋಬೇಕಲ್ಲ, ಹೆಚ್ಚಿಗೆ ಹೆಸರು ಕೇಳ್ತೀವಿ ಹೊರತು ನಾವು ದೌರ್ಜನ್ಯ ಮಾಡಿ ಹಂಗೆ ಕೇಳಲ್ಲ. ಈಗ ಒಬ್ರು ಅಂತಾರೆ, ಎಲ್ಲದಕ್ಕೆ ಹಿಂಗೆ ಕೇಳ್ತಾರೆ ಹಂಗೆ ಕೇಳ್ತಾರೆ ದುಡ್ಡು ಕೇಳ್ತಾರೆ ಅಂತಂತಾರೆ.
ಸಂಬಳ ಕೊಟ್ರೆ ಅದನ್ನೆಲ್ಲ ಯಾಕೆ ಕೇಳ್ಬೇಕು?
ದುಡ್ಡಿಗಾಗಿ ದುಡ್ಡೇ ಕೇಳ್ತಿಲ್ಲ, ನಾವು ಕೆಲಸ ಮಾಡಿರ್ತೀವಿ, ನಾವು ನಮ್ಮ ಹೆಂಡ್ರ ಮಕ್ಳು ಸಾಕಕ್ಕೆ ನಮಗೆ ನಾವು ನೋಡ್ಕೊಳಕ್ಕೋಸ್ಕರ ನಾವು ಕೇಳ್ತೀವಿ ಹೊರತು ನಾವು ಎದಕ್ಕೂ ಕೇಳಲ್ಲ. ಈ ಭಾಳ
ಆಮೇಲೆ ಗಂಡ ಸತ್ತು ಹೆಂಡ್ತಿ ತಗೊಂಬಂದಿರ್ತಾರೆ, ಹೆಂಡ್ತಿ ಸತ್ತು ಗಂಡ ತಗೊಂಬಂದಿರ್ತಾರೆ. ಈ ದಿಕ್ಕಲ್ದವ್ರು ದೇವ್ರಿಗೆ ಗತಿ ಮೇಡಮ್.
ದೇವ್ರು ಅನ್ನೋದಕ್ಕಿಂತ ನೀವು ಗತಿ, <laughs> ದಿಕ್ಕಿಲ್ದೇ ಇರೋರ್ಗೆ ಇಲ್ಲಿ ನೀವು ಗತಿ.
ಅಂಥವನ್ನ ಸ್ಪಂಚ್ ಮಾಡ್ತಾವಲ್ಲ ಮೇಡಮ್ಮ. ಅದಕ್ಕೆ ಮಾಡಿದ ಮೇಲೆ ಈಗೇನು ಎಂತ ಪಾಲ್ಕಿಂದ ನಮಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದಾಗತ್ತೆ ಮೇಡಮ್ಮ. ಒಟ್ಟಿಗೆ ಎಂಟ್ರ ಮಕ್ಳಿಗೆ ಒಂದು ಜೀವನ ದಾರಿ ಆಗತ್ತೆ, ಒಂದು ಬರಲಿಲ್ಲ, ಒಂದು ಸಂಬಳನಿಲ್ಲ.
ಈ ಕೆಲ್ಸಕ್ಕೆ ಬಂದಿದ್ದು ಆಕಸ್ಮಿಕವಾಗಿ ಬಂದಿದ್ದ ಅಥವಾ ಅನಿವಾರ್ಯವಾಗಿ ಬಂದ್ರೆ ಹೆಂಗ್ ಬಂದ್ರಿ ಈ ಕೆಲ್ಸಕ್ಕೆ ನೀವು?
ಹೊಟ್ಟಿ ಪಡಿ ದುಡ್ಡು.
ಯಾಕಂದ್ರೆ ಈ ಕೆಲ್ಸಕ್ಕೆ ಯಾರು ಅಷ್ಟು ಈಸಿಯಾಗಿ ಬರಲ್ಲ, ಇಷ್ಟಪಟ್ಟು ಯಾರು ಬರಲ್ಲ. ಅಂಥದ್ದು ನೀವು ಬಂದು ಇಷ್ಟು ವರ್ಷ ನೀವು ಮಾಡ್ತಾ ಇದ್ದೀರಾ ಅಂದ್ರೆ
ಮೇಡಮ್ಮ, ಈ ಕೆಲಸ ಎಲ್ಲ ಸಿಗಲ್ಲ ಮೇಡಮ್ಮ.
ಇದು ಒಂದು ಪುಣ್ಯದ ಕೆಲಸನ ರೀ ಯಾಕಾರ, ಶಿವನ ಬಿಟ್ಟಿ ಕೆಲಸ.
ದುಡ್ಡು ಕೊಟ್ರೆ ಎಲ್ಲಿ ಬೇಕಾದ್ರೆ ಕೆಲಸ ಸಿಗ್ತದೆ ಮೇಡಮ್ಮ. ಆ ಕೆಲಸ ಎಲ್ಲಿ ಬೇಕಾದ್ರೆ ಮಾಡ್ಬೋದು, ಈ ಕೆಲಸ ಸಿಗಲ್ಲ ಮೇಡಮ್.
ಹಂಗ ಅನ್ಕೊಂಡ್ ಕೆಲಸ ಮಾಡ್ತಾ ಇದ್ದೀರಾ? ಇದು ಶಿವನ್ ಬಿಟ್ಟಿ ಅಂತ ಅನ್ಕೊಂಡು ಕೆಲಸ.
ಇದು ದೇವ್ರ ಶಿವನ ಬಿಟ್ಟಿ ಕೆಲಸ, ನಮ್ಮ ದೇವ್ರದ ಕೆಲಸನ ಅದು.
ನಮ್ಮ SC ಜನಾಂಗ ಮೇಡಮ್ಮ, ಹರಿಜನ ಅನ್ನೋರು ಬಿಟ್ಟರೆ ಬೇರೆ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ ಮೇಡಮ್.
ಈಗ ನಾವು
ಶ್ರೇಷ್ಠವಾದ ಕೆಲಸ ಮೇಡಮ್.
ಶ್ರೇಷ್ಠವಾದ ಕೆಲಸ. ಇದಾದ್ಮೇಲೆ ಅಣ್ಣ, ನಿಮ್ಗೆ ಗೌರ್ಮೆಂಟ್ ಇಂದ ಏನಾದ್ರು ಬೆನಿಫಿಟ್ಸ್ ಅಂತ ಸಿಗ್ತಾ ಇದೆ?
1 ರೂಪಾಯಿ ಸಂಬಳ ಇಲ್ಲ ಮೇಡಮ್.
ಇಲ್ಲಿ ನೀವು 300 ರೂಪಾಯಿ ಕೊಡ್ತಾರೆ ಒಂದು ಬಾಡಿಗೆ ಅಂತ ಹೇಳಿದ್ರಿ, ಇದನ್ನ ಬಿಟ್ಟು ನಿಮ್ಗೆ ಏನಾದ್ರು ತಿಂಗಳ ಸಂಬಳ ಅಂತ ಏನಾದ್ರು ಬರ್ತಾ?
1 ರೂಪಾಯಿ ಇಲ್ಲ ಮೇಡಮ್. ಒಂದು ಬರ್ಲು ಕೊಡಲ್ಲ, ಇಲ್ಲಿ ರೆಸ್ಪಾನ್ಸೇ ಮಾಡಲ್ಲ. ಗುಂಡಿ ತೆಗೀರಿ ಮೇಡಮ್.
ನೀವು ಗುಂಡಿ ತೆಗಿಯೋರ? ಫೀಸ್ ಸಪ್ರೇಟ್ ಇರುತ್ತೆ?
ಹಾಂ, ಸಪ್ರೇಟ್ ಇರುತ್ತೆ. ಅಮ್ಮ ಯೋಗ್ತಿ ಮೇಲೆ ನೋಡ್ತಾ ಅಂತಾನೆ, ಇದ್ದವರು ಇಲ್ದರು ಅನಾಥ ಸೇವೆದು ಫ್ರೀ ಮಾಡ್ತಾನೆ.
ಅದ್ರಾಗೂ ಇದು ಮಾಡ್ತೀರಾ?
ಕಂಡೀಷನ್ ಮಾಡಲ್ಲ ಮೇಡಮ್.
ಇವಾಗ ಸುಡೋದಿರುತ್ತಲ್ಲ ಅಣ್ಣ, ಕೆಲವು ಒಂದು ಸಂಸ್ಕಾರ ಇದರಲ್ಲಿ ಬರ್ನಿಂಗ್ ಇರುತ್ತಲ್ಲ, ಅದು ಹೆಂಗೆ
ಬರ್ನಿಂಗ್ ಇರ್ತದೆ. ಮೇಡಮ್? ಅವ್ರು ತಂದು ಕೊಡ್ಬೋದು, ಇಲ್ಲ ನನ್ನ ಕಡೆಗೆ ಕೊಟ್ಟು ಅಂದ್ಬಿಟ್ರೆ ನಾನು ಒಂದು ಚೀಪ್ ಅಂಡ್ ಬೆಸ್ಟಾಗಿ ಅವ್ರ ಅನುಕೂಲ ತಕ್ಕಂತ ಮಾತಾಡಿ ಕಳಿಸ್ತೇನೆ ಮೇಡಮ್, ಬರ್ನ್ ಮಾಡಿ. ಇಲ್ಲ ಎಲ್ಲ ಅವ್ರು ತಂದು ಕೊಟ್ರೆ ಅದೇನು ತಿಳಿದವ್ರು ನನಗೆ ಮಾನತೆಯಿಂದ ಅವ್ರಿಗೆ ಕೊಟ್ಟದನ್ನ ಖುಷಿ ಸಂತಾರೆ ಮೇಡಮ್. ಕಂಡೀಷನ್ ಮಾಡಿ ಕಡ್ಡಾಯ ಮಾಡಲ್ಲ ಮೇಡಮ್. ಯಾಕಂದ್ರೆ ಬರ್ನಿಂಗಿಂದ ಅಷ್ಟು ಕೆಲಸ ಇರಲ್ಲ ಮೇಡಮ್. ಇದಂದ್ರೆ ಗುತ್ತೆ ಅದು ಒಂದು 10 ಅಡಿ 10 ಅಡಿ ಕ್ಲೀನ್ ಮಾಡ್ಕೋಬೇಕು, ಆಮೇಲೆ ಮಣ್ಣಕ್ಕೆ ತಗೋಬೇಕು, ನಾವು ಕ್ಲೀನ್ ಮಾಡ್ಕೊಂಡು ಅಂತ್ಯಕ್ರಿಯೆ ಮಾಡೋಕೆ ಜಾಗ ಬೇಕು. ಇದನ್ನ ಕ್ಲೀನ್ ಮಾಡೋಕ್ಕಂತ ಯಾರು ಬರಲ್ಲ ಮೇಡಮ್, ನಾವು ಮಾಡ್ಕೋಬೇಕು.
ಇದು ಇಷ್ಟು ಪೆಳೆ ಇದೆ ಅಲ್ಲ, ಇದು ಹೆಂಗಣ್ಣ ಇದು ಇಷ್ಟು ಪೆಳೆ ಇದೆ, ಇದನ್ನ ಕ್ಲೀನ್ ಮಾಡ್ಕೊಳ್ಳೋದು?
ಅಮ್ಮ, ಈಗ ಮಳೆ ಪ್ರಕೃತಿ ನೇಮಕ ಬೆಳತಿದ್ದು. ಈಗ ನಮ್ಮ ದೊಡ್ಡಪ್ಪಂತ ಮಾಡು, ನಮ್ಮ ತಾತಂತ ಮಾಡು, ಅಜ್ಜಿ ಹತ್ರ ಮಾಡು ಅಂತಂದು ಹೇಳ್ತಾರೆ ಮೇಡಮ್. ಅಲ್ಲಿ ಮಾಡಲಿಲ್ಲ ಅಂದ್ಬಿಟ್ರೆ ಇಕೋಪಕ್ಕೆ ತಗೊಂಬಂದು ಸಿಟ್ಟಾಗಿ ಬೈತಾರೆ, ಏ ಒಂದು 200-300 ರೂಪಾಯಿ ಜಾಸ್ತಿ ತಗೊಳಪ್ಪ, ಅಲ್ಲೇ ನಮ್ಮ ತಾತನ ತಗ ಮಾಡು, ದೊಡ್ಡಪ್ಪನ ತಗ ಮಾಡು ಅಂತಾರೆ. ಸರ್ ಇಷ್ಟೆಲ್ಲ ಕ್ಲೀನ್ ಮಾಡೋಕ್ಕಾಗೋದಲ್ಲ, ಸ್ವಲ್ಪ ಏನಾರು ಮಾಡಿ ಗ್ಯಾಂಗ್ ಬಿಡಿಸ್ತದ ಅಂತಂದು ಕೇಳ್ತಿರ್ತವೆ. ಪಾಲ್ಕಿಗೆ ಏನಾರು ಮಾಡಿ ಕೊಡೋನು ಇಷ್ಟಕ್ಕಂತ ಕೇಳ್ತಾರೆ, ಇದು ಅಪೇಕ್ಷೆ ಮಾಡ್ರಿ ಮೇಡಮ್.
200-300 ರೂಪಾಯಿ ಕೊಟ್ಟರು ಅಲ್ಲಿ ಅಷ್ಟಕ್ಕಂತ ಕೇಳ್ತಾರೆ, ಇದನ್ನು ಅಲ್ಲಿ ಕಂಪ್ಲೇಂಟ್ ಮಾಡ್ತಾರೆ. ಇಲ್ಲಿ ಏನ್ ಮಾಡಿದ್ರು ಏನ್ ಬಿಟ್ರು ಅಂತಂದು ಯಾರು ಹೇಳಲ್ಲ. ನಾವಿಲ್ಲಿ ಕಷ್ಟ ಬಿದ್ದವನ್ನೋದು ಯಾರಿಗೂ ಗೊತ್ತಿರಲ್ಲ. ಇಲ್ಲಿ ಬಂದಾಗ ಅನ್ನೋದು, ಅಲ್ಲಿ ಇದು ಮಾಡೋದು.
ಕರಿಯಾಕ ಬಂದವ.
24 ಗಂಟೆ ಡ್ಯೂಟಿ ಮೇಡಮ್. ಮತ್ತೆ
ಇನ್ನೊಂದು ಮಹಾನಗರ ಪಾಲಿಕೆಯಿಂದ ನಿಮ್ಗೆ ಏನು ಇಲ್ಲಿ ಕ್ಲೀನ್ ಮಾಡ್ಲಿಕ್ಕೆ
ಏನಿಲ್ಲಮ್ಮ, ಇಲ್ಲಮ್ಮ. ಮೊನ್ನೆ ಮೊನ್ನೆ ರೀಸೆಂಟ್ ಒಬ್ರು ಪೊಲೀಸರು ಸತ್ತಿದ್ರು, ಮಿಷಿನ್ ಕೊಡಿದ್ರು. ಒಂದು ವಾರ ನನ್ನ ಕೈಲಿ ಅಷ್ಟು ಕ್ಲೀನ್ ಮಾಡ್ಕೊಂತ ಮೇಡಮ್, ಮಾಡ್ಕೊಂಡು ಮತ್ತೆ ಮಿಷಿನಲ್ಲಿ ಮತ್ತೆ ವಾಪಸ್ ತಂದೋದ್ರು ಅವರು.
ಇಲ್ಲಿ ಬಿಟ್ಟರೆ ಒಂದು 15-20 ಜನ ಬಿಡ್ಬೇಕು.
15-20 ಜನ ಬೇಕು.
ಹೌದು ಮೇಡಮ್, ಕಂಪಲ್ಸರಿ ಆಗಿರ್ಬೇಕು.
ಆಮೇಲೆ ಅಣ್ಣ, ನಿಮ್ಮ ಫ್ಯಾಮಿಲಿ ಹೆಂಗ್ ನೋಡುತ್ತಣ್ಣ? ಯಾಕಂದ್ರೆ ಇಲ್ಲಿ ಎಷ್ಟೊತ್ತರೆಗೂ ಇರ್ತೀರಿ ನೀವು? ಬೆಳಗ್ಗೆ
ರಾತ್ರಿ 7 ಗಂಟೆ 8 ಗಂಟೆವರೆಗೂ ಇರ್ತಾರೆ ಮೇಡಮ್.
8 ಗಂಟೆವರೆಗೂ.
ಬಾಡಿ ವೇಟಿಂಗ್ ಇತ್ತಂದ್ರೆ 1 ಗಂಟೆ,
ರಾತ್ರಿ 1 ಗಂಟೆಗೆ ಇರ್ತಾರೆ ಮೇಡಮ್. 2 ಗಂಟೆ ಪಾಪು ಬರ್ತಾವಂದ್ರೆ ಓಡ ಬರ್ಬೇಕು.
ಮತ್ತೆ ವಾಪಸ್ ಬಂದ್ಬಿಡ್ಬೇಕು.
ಹೌದು, ಮನೆಯಿಂದ ಬರ್ತಾವೆ ಮೇಡಮ್.
ಇಲ್ಲೇ ಮನೆ ಅದಾವ್ರಿ, ಬರ್ತಾರೆ.
ಅಣ್ಣ, ಈಗಲೇ ಇವಾಗ ಏನಂದ್ರೆ ನಾರ್ಮಲ್ ಆಗಿದೆ ಇದು ಈಗ ಏನೋ ಟೈಮಿಂಗ್ಸ್. ಈ ಕೋವಿಡ್ ಟೈಮಲ್ಲಿ ಹೆಂಗಿತ್ತಣ್ಣ?
ಕೋವಿಡ್ ಟೈಮ್ ಜೀವನ ಮ್ಯಾಗ ಆಸಿದ್ದಲ್ಲ ಮೇಡಮ್. ಈ ಕೆಲಸನ ಬೇಡ, ಈ ವೃತ್ತಿನೂ ಬೇಡ.
ಅವ್ರಿಗೆ ಗೊತ್ತಿಲ್ಲ, ಅವ್ರು ಬಿಟ್ರೆ ನಮಗೆ ಗೊತ್ತಿಲ್ಲ, ಹಿಂಗಾಗೈತಿ.
ಗತಿ ಇರ್ಲಿಲ್ಲ.
ನಾವು ಮೇಡಮ್ ಮನೆಯಲ್ಲಿ
ಸಾಮೂಹಿಕ ಅಂತ್ಯ ಸಂಸ್ಕಾರ ಮಾಡ್ತಾ ಇದ್ರು.
ಮನೆಯಲ್ಲಿ ಟಚ್ ಅಲ್ಲಿ ಮೇಡಮ್, ದಿವಸ ಸ್ನಾನ ಮಾಡ್ಕೊಂಡು ಜೀವನದಾಗ ದೂರ ಮಕ್ಕಬೇಕು ಅಂತ ಸಿಚುವೇಶನ್ ಆ ಟೈಮ್.
ಯಾಕಂದ್ರೆ ಸಾಮೂಹಿಕ ಅಂತ್ಯ ಸಂಸ್ಕಾರ ಅವಾಗ ಮನೆಯವರೇ ಯಾರು ಬರ್ತಾ ಇರ್ಲಿಲ್ಲ.
ಹೌದು ಮೇಡಮ್.
ಡೆಡ್ ಬಾಡಿ ತಗೊಂಡು ಮನೆಯವರೇ ಬರ್ತಾ ಇರ್ಲಿಲ್ಲ. ಒಂದು ಮಹಾನಗರ ಪಾಲಿಕೆ ಮತ್ತೆ ಹಾಸ್ಪಿಟಲ್ ಸಿಬ್ಬಂದಿ
ಅವರೇ ಬಾಡಿಗಳು ಬಿಟ್ಟು ಹೋದ್ರೆ ನಾವೇ ಎತ್ತೆತ್ತಿ ಗುಂಡೆಗೆ ಹಾಕಿ ಮುಚ್ಚಿದೇವೆ.
ಸಂಬಂಧಿಕರು ಮೇಡಮ್, ಹಂದಿ ನಾಯಿ ಥರ ಹೊರಗಿಂದ ಹೊರಗ ಬಾಡಿ ಕೈಯ ಕೊಟ್ಟು ಅಮೌಂಟ್ ನನ್ನ ಕೈಗೆ ಇಷ್ಟೈತೆ ತಾಳಪ್ಪ ಅಂತ ಕವರ್ನ ಕಟ್ಟಿ ಕಿಟ್ಟಕ್ಕೆ ಅಂತ ಬೀಸಿಗೋದಾಗ ಆ ಬಾಡಿ ತಗೊಂಡು ನಾವು ಆಂಬುಲೆನ್ಸ್ ಜೊತೆ ಬಂದು ನಾವು ಬಾಡಿ ಇಳಿಸ್ತಿದ್ವಿ. ನಾರ್ಮಲ್ ಡೆತ್ ಅಂತಂದು ಹೇಳಿ ಕೋವಿಡ್ ಪೇಷಂಟ್ ಅಂತೆಲ್ಲ ಕೈಯ ಕೊಡೋರು, ಪಾಸಿಟಿವ್ ಕೇಸೆಲ್ಲ ಕೊಡೋರು. ಕಾಪಾಡೋಣ, ನಾವು ಕಾಪಾಡೋಣ.
ನಿಮ್ಗೆ ಅವಾಗ ಏನೂ ತೊಂದರೆ ಆಗಿಲ್ಲ?
ಏನಾಗಲಿಲ್ಲ.
ಏನು ತೊಂದ್ರೆ ಇಲ್ಲಪ್ಪ ಅಂದ್ರೆ ಏನಾಗಿಲ್ಲ.
ಮೇಡಮ, ಇಲ್ಲಿ ಎಷ್ಟೋ ಸುಟ್ಟ ಎಷ್ಟೋ ಹೋಗುತ್ತ, ನಮ್ಮ ಜೀವದ ಮ್ಯಾಗ ಆಸೆನೇ ಅಲ್ಲ ನಾವು. ಎಂದರ ಒಂದು ದಿವಸ ಮನುಷ್ಯ 100 ವರ್ಷ ಬದುಕಿದ್ರು ಮಣ್ಣಿಗೆ ಹೋಗ್ಲೇಬೇಕು.
ಹೌದು, ಏನು ತೊಂದರೆ ಆಗ್ಲಿಲ್ಲ ನಿಮ್ಗೆ?
ಏನಿಲ್ಲ ಮೇಡಮ್.
ಆ ಟೈಮಲ್ಲೂ
ಕಾಪಾಡ ಭಗವಂತ ರೂಪ ಯಾರು ರೂಪದಾಗ ಕಾಪಾಡ.
ಆ ಟೈಮಲ್ಲೂ ಸರ್ಕಾರದಿಂದ ಏನು ಬೆನಿಫಿಟ್?
ಏನಿಲ್ಲ ಏನಿಲ್ಲ.
ಅಟ್ಲೀಸ್ಟ್ ಕಿಟ್ ಆಗ್ಲಿ.
ಏನಿಲ್ಲ.
ಒಂದ್ 5 ಕೆಜಿ ಅಕ್ಕಿನೂ ಕೊಡಿಲ್ಲ ಅವಾಗ.
ಏನು ಕೊಟ್ಟಿಲ್ಲ ಮೇಡಮ್. ಬಾ ಬಿಡ ಮೇಡಮ್.
ಇವಾಗ ಕಿಟ್ಟು ಏನು ಕೊಡ್ಲಿಲ್ಲ?
ಏನು ಕೊಡಲಿಲ್ಲ ಮೇಡಮ್. ಏನೀಗ ಆಂಬುಲೆನ್ಸ್ ಬರ್ತಾರಲ್ಲಮ್ಮ, ಅವರೇ ಕೈ ಸ್ವಲ್ಪ ಗ್ಲೌಸ್ ಕೊಡ್ರೆ ನಮಗೆ, ಎಷ್ಟು ಬಿಟ್ರೇನಿಲ್ಲ. ಹೌದು ಮೇಡಮ್.
ಈ ಗೌರ್ಮೆಂಟಿಂದ ಏನು ಕೇಳ್ಕೊಳ್ತೀರಣ್ಣ ನೀವು?
ಗೌರ್ಮೆಂಟ್ ಅಂದ್ರೆ ಮೇಡಮ್, ನಮಗೆ ಹೆಂಡ್ರ ಮಕ್ಳಿಗೆ ಒಂದು ಸೇಫು, ನಮಗೆ ಒಂದು ಸ್ವಲ್ಪ EPF ಕಟ್ಟಾಗಿ ಸ್ಯಾಲ್ರಿ ಬರಂಗತ್ತಂದ್ರೆ ಜೀವನಕ್ಕೆ ಒಂದು ದಾರಿ ಆಗತ್ತೆ ಮೇಡಮ್. ಬರೀ ಇದರಲ್ಲಿ ಹೆಣ ಬಂದರೆ ಜೀವನ, ಹೆಣ ಬಂದರೆ ಕಾಯಬೇಕು, ಕಸ ಹೊಡ್ಕೊಂಡು ಕಾದದ್ದು ಹೋಗ್ಬೇಕು ಮೇಡಮ್. ನಮ್ಮನ್ನ ನೀವು ಉಂಡ್ರೆ ತಿಂದ್ರೆ ಅನ್ನಂಗಿಲ್ಲ, ಯಾರು ಏನು ಕೇಳಲ್ಲ. ಹಾಂ.
ಯಾರಾದ್ರೂ ಡೆತ್ ಆದ್ರೆ ಮಾತ್ರ ನಮಗೆ ಏನಾರು ಕೊಡೋದಮ್ಮ, ಇಲ್ಲಾಂದ್ರೆ ಇಲ್ಲ.
ಈ ಕೆಲಸ ಬಿಟ್ರೆ ಮತ್ತೆ ಬೇರೆ ಕೆಲಸ ಗೊತ್ತಿಲ್ಲ.
ಬೇರೆ ಏನು?
ಇದು ಬಿಟ್ಟು ಹೋಗ್ಬೇಕಲ್ಲ.
50 ಎಕರೆ ಒಳಗಡೆ ಬಂದಂದ್ರೆ ಭಾಳ ಹಾಕ ಮೇಡಮ್. ಒಂದ್ಸತಿ ಬಂದ್ಬಿಟ್ಟು
ಅಕಸ್ಮಾತ್ ನಾವೇ ಒಂದ್ 4 ದಿವಸ ನಿಂದಿಸಿದ್ನಪ್ಪ ಹೆಣ ಮುನ್ಸಿಪಾಲ್ಟಿಗೆ ಹೋಗ್ತಾವೆ.
ಮುಂಚಿಪೇಟೆ ಹೋಗ್ಕ ಮೇಡಮ್.
ನಮ್ ಬಿಟ್ರೆ ಯಾರು ಮಾಡಾರಿಲ್ಲ ಇಲ್ಲಿ.
ಏನಂದ್ರೆ ಸಾಯೋರು ನೆಮ್ಮದಿಯಾಗಿ ಮಲಗಿದ್ದಾರೆ, ನಿಮ್ಮದೇ ಕಷ್ಟದ ಜೀವನ ಅನಿಸ್ತಾ ಇದೆ ನನಗೆ. ಭಾಳ ಕಷ್ಟ ಅಂದರೆ ಭಾಳ ಕಷ್ಟ.
ಮೇಡಮರೇ, ಇದು ಭಂಡಾರಿ ಕೆಲಸ ಅಂತಂದೇಳಿ ನಾವು ಮಾಡ್ತೀವಲ್ಲ, ಇದನ್ನು ಭಂಡಾರಿ ಕೆಲಸ. ಈಗ ಸ್ನಾನ ಮಾಡಿಸೋದು, ಕುಂದ್ರಸೋದು ಮತ್ತು ಗುಂಡೆ ಗಿಳ್ಸೋದು ಇದನ್ನೆಲ್ಲ ಮಾಡ್ತಿರ್ತೀವಿ. ಈಗ ನಾ ಬಂದೀಗ ಏನೋ ನಾನು ಈ ಅನಾವಶ್ಯಕ ಪ್ರಸಂಗ ನಾನು ಹೆಂಗೋ ಬಂದಿದ್ದೆ ಕೆಲಸಕ್ಕೆ, ನಾನು ಬರ್ತಿದ್ದಿಲ್ಲ ಈ ಕೆಲಸಕ್ಕೆ. ಯಾವಾಗ ಒಂದು ಟೈಮ್ ಇಲ್ಲ ಡ್ರೈವರ್ ಆದಾಗ ಬಸ್ ನೋಡಿ ಗಾಡಿ ಯಾವಾಗಾರ ಹೊಡಿಬೇಕು ನೋಡು ಅಂತ ಅನ್ಕೊಂಡಿದ್ದು ಮನಸ್ಸಿಗೆ ಅಷ್ಟೇ. ನಾನು ಅದು ಅದೇ ಗಾಡಿಗೆ ಡ್ರೈವರ್ ಆಗತ್ತಿದ್ದೆ ನಾನು. ನಮ್ಮ ಅಮ್ಮ ತೀರ್ಕೊಂಡಾದ್ಮೇಲೆ ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋ ಕೆಲಸಕ್ಕೋಸ್ಕರ ನಾನು ಮೇಡಮರೇ, ನಮ್ಮ ರಿಲೇಷನ್ ಆಯ್ತು, ಫ್ರೆಂಡ್ಶಿಪ್ ಒಳಗಾಯ್ತು, ಎಲ್ಲರೂ ಏ ಎಣಕ್ಕೆ ಗಾಡಿ ಹೊಡಿತಾನ ಇವನು, ಹೆಣಗಾಡಿ ಹೊಡಿತಾನ ಅವನಂಗೆ ಇವನಂಗೆ.
ಹಂಗೆ
ಈ ಟವಲ್ ಬರೀ ಹೆಗಲ ಮೇಲೆ ನಿನಗೆ ಹಾಕ್ಯಂದಿದ್ವಿ ಅಂದ್ರೆ, ಹೆಗಲ ಮೇಲೆ ಹಾಕ್ಯಂದು ತಲೆ ಕಟ್ಟಿದ್ವಿ ಅಂತಂದ್ರೆ, ಮೊನ್ನೆ ಬರೀ ರೀಸೆಂಟಾಗಿ ಒಬ್ರು ಅಂದರು ಗಣಪತಿ ತರಕಂತ ಹೋದ್ರೆ, ನಮ್ಮ ಫ್ರೆಂಡ್ಶಿಪ್ ಗಣಪತಿ ಇಟ್ಟಿದ್ರು, ಗಣಪತಿ ತರಕಂತ ಹೋದಾಗ ತಲೆ ಮೇಲೆ ನಾವು ಯಾವಲ್ಲ ಗಣಪತಿನಲ್ಲಿ ದೇವರಾಗಲಿ ಏನಾಗಲಿ ತಲೆ ಮ್ಯಾಗ ಏನೋ ಕಟ್ಟಿದ್ರೆ ದೇವ್ರ ಉಳ್ಸಕ್ಕಂತ ಚೆನ್ನಾಗಿ ಅಂತಂದು ತಿಳ್ಕೊಂಡಿರ್ತೀವಿ. ತಲೆ ಮೇಲೆ ಟವಲ್ ಕಟ್ಟಿದಕ್ಕೆ ತಲೆ ಮೇಲೆ ಟವಲ್ ಬಿಚ್ಚಿ ಫಸ್ಟ್ ಹೆಣಕ್ಕೆ ಬಂದಿಲ್ಲ ನೀನು ಅಂತಂದರು. ಅವತ್ತಿಂದ ಇವತ್ತವರೆಗೂ ಆ ಗಣಪತಿ ಹತ್ರ ಹೋಗಿಲ್ಲ ನಾನು.
ನಮಗೆ ಗುತ್ತಿಗೆರಿಗೆ ಆಗಲಿ ಅಷ್ಟೇ, ಅವ್ರಿಗೆ ಆದ್ರೆ ಅಷ್ಟೇ ಮೇಡಮ್.
ಅದು ಒಂದು
ಭಾಳ ಕೇಳೋಕಂತಾರೆ. ಇಲ್ಲಿ ಇದ್ದಾಗ ಅಷ್ಟೇ ಕೆಲಸ ಯೂಸ್ ಮಾಡ್ಕೊಂತಾರೆ.
ನಮ್ಮ
ಬಟ್ ಹೊರಗಡೆ ನಾವು ಇಸ್ತ್ರಿ ಬಟ್ಟೆ ಹಾಕ್ಯಂದ ಬಂದ್ರಲ್ಲ ಮೇಡಮ್, ಏ ಮಶಂತ ಗೊತ್ತೇ ಅಂದ್ಬಿಡ್ರಿ, ಇವನ್ ಯಾಕೆ ಒಳಗೆ ಕರಿತೀರಿ, ಇವನ್ ಯಾಕೆ ಮಾತಾಡ್ತೀರಿ, ಒಂಥರ ಕೀಳುವಕಂತಾರೆ.
ಹಂಗೆ
ರಿಲೇಷನ್ ಒಳಗೆ ಸಮೇತ, ರಿಲೇಷನ್ ಒಳಗೆ ಅಂದರೆ ಇವ್ನು ಆ ಕೆಲ್ಸಕ್ಕೆ ಹೋಗೋಣ ಈ ಕೆಲ್ಸಕ್ಕೆ ಹೋಗೋಣ, ಒಂದಲ್ಲ ಒಂದು ಟೈಮ್ನಾಗ ಅವನೇ ಬೇಕು ಅಂತಂದು ತಿಳ್ಕೊಳಲ್ಲ.
ತಿಳ್ಕೊಳಲ್ಲ.
ಫ್ರೆಂಡ್ಶಿಪ್ ಒಳಗೆ ಹಂಗೆ ತಿಳ್ಕೊಂಡ್ರು. ಮೇಡಮರೇ, ನಾನು ಇರೋದು ಈ ಬಾಡಿಗೆ ಮನ್ಯಾಗ. ಆಗಲೇ ನಾನು ಈ ಕೆಲ್ಸಕ್ಕೆ ಬಂದಾಗಿಂದ 6 ಮನೆ ಚೇಂಜ್ ಮಾಡಿದೆ ನಾನು.
ಹ್ಮ್ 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 ಮನೆ ಕೊಡಕ್ಕೂ ಯೋಚನೆ ಮಾಡ್ತಾರೆ.
6 ಮನೆ ಚೇಂಜ್ ಮಾಡಿದೆ. ಏನು ಸ್ನಾನ ಮಾಡ್ತಾನೋ ಇಲ್ಲೋ ಏನೋ ಎಂತ ಹಿಂಗೆ ತಿಳ್ಕೊಂತಾರ. ಮನೆ ಕೊಡೋಕೆ ಸಮೇತ ಇನ್ನು ಮುಂದೆ ಮಾಡ್ತಾನೆ ಈ ಮನಿನ.
ಹ್ಮ್ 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 ಹ್ಮ್
ಇರಕ್ಕೆ ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆ ಜೀವನ ಮಾಡ್ತೀವಿ.
ಹೌದು.
ಬಾಡಿಗೆ ಮನೆ ಕೊಡೋಕೆ ಸಮೇತ ಯೋಚನೆ ಮಾಡ್ತಾರೆ.
ಹ್ಮ್
ಈ ರೀತಿ ನಮ್ಮ ಕಷ್ಟಗಳದಾವ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಆಮೇಲೆ ಇನ್ನೊಂದು ಮಕ್ಕಳು ಸ್ಕೂಲು ಅದು ಎಲ್ಲ, ಇದು ಮಕ್ಕಳ ಮೇಲೆ ಹೆಂಗ್ ಪರಿಣಾಮ ಬೀರುತ್ತೆ ಇದು? ಯಾಕಂದ್ರೆ
ಮೇಡಮರೇ, ಸ್ನಾನ ಮಾಡ್ಕೊಂತೀವಿ, ಮನೆಗೆ ಹೋಗ್ತೀವಿ. ಮೇಡಮರೇ, ದೇವ್ರು ಕಾಪಾಡಿದ್ರೆ ಎಲ್ಲಿದ್ರೆ ಕಾಪಾಡ್ತಾನೆ.
ಆಮೇಲೆ ಅಣ್ಣ, ನಾನು ಇನ್ನೊಂದು ಕೇಳಲೇಬೇಕು. ಇವಾಗ ನೆಗೆಟಿವ್ ಎನರ್ಜಿ ಪಾಸಿಟಿವ್ ಎನರ್ಜಿ ಎರಡನ್ನೂ ನಾವು ನಂಬಲೇಬೇಕು. ಇವಾಗ ಅಣ್ಣ, ನಿಮಗೆ ಯಾವತ್ತಾದ್ರೂ ಇಷ್ಟು ವರ್ಷ ಅನುಭವದಲ್ಲಿ ಯಾವತ್ತಾದ್ರೂ ನಿಮ್ಗೆ ಆ ಥರದ ಎಕ್ಸ್ಪೀರಿಯನ್ಸ್ ಆಗಿದೆನಾ?
ಹ್ಞೂ
ಹೇಳ್ತಾರೆ ಸ್ಮಶಾನದಲ್ಲಿ ದೆವ್ವ ಇದೆ, ಭೂತ ಇದೆ.
ಆ ಥರದ್ದು ಏನಾಗಿಲ್ಲ ಮೇಡಮ್, ಆ ಥರದ್ದು ಏನಾಗಿಲ್ಲ ಮೇಡಮ್.
ದೇವಸ್ಥಾನ ಇದು ಭಗವಂತನೇ ಅಲ್ಲಿರ್ತಾನೆ.
ದೇವಸ್ಥಾನ. ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ನಮ್ಮ ಮೂಢನಂಬಿಕೆ ಅವು, ನಮ್ಮ ಭ್ರಮೆ ಅದ. ಊರೊಳಗೈತಿ ಭೂತ ಪೀಡಿ ಪಿಚಾಚಿ ಅವೆಲ್ಲ.
ಹ್ಮ್
ಇಲ್ಲಿ ಪರಮಾತ್ಮ ಕಾಶೀಶ್ವರನ ತಿಲ್ಲಿರ್ತಾನೆ ನೈಟ್.
ಹ್ಮ್ ಹ್ಮ್
ಇದು ಅದೈತಿ ಇದೈತಿ ನಮ್ಮವು ಮಾಡ್ರಂಥ ವಿಚಾರ ಸತ್ರಂಥ ಗ್ರಹಗತಿಗಳು ಮನೆಯಲ್ಲಿ ಆಗಿನ ಕ್ಷಣದಾಗ ಅವು ತಿರುಗ್ತಾವೆ ಹೋಗ್ತಾವೆ ಪಾಡಿಗೆ. ಅವು ಅವ್ರ ಮನೆಯವ್ರಿಗೆ ತೊಂದರೆ ಕೊಟ್ಟ ಹೊರ್ತಾಗಿ ನಮಗಂತ ಇವತ್ತಿಗೆ ನೈಟ್ ಆ್ಯಂಡ್ ಡೇ ಕೆಲ್ಸಕ್ಕೆ ಬಂದ್ರೂ ಇವತ್ತಿಗೆ ಯಾವ ತೊಂದರೆ ಇಲ್ಲ, ಅನುಭವಿಸಿಲ್ಲ ಮೇಡಮ್.
ಹೌದಾ?
ಹೌದು ಮೇಡಮ್, ಇದು ಸತ್ಯ.
ನೋಡಿ, ಎಲ್ಲರೂ ಮನಸ್ನಾಗ ಇರೋದು ಸ್ಮಶಾನದಲ್ಲಿ.
ಅದು ನಾವು ಇಲ್ಲೇ ಮಕ್ಕಂತವಲ್ಲ ಮೇಡಮ, ಇಲ್ಲೇ ಮಕ್ಕಂತವಲ್ಲ, ನೈಟ್ ಸಮುದ್ರ ಮಕ್ಕಂತ ಬಾಡಿ ವೇಟಿಂಗ್ ಇದ್ದಾಗ ನಮಗೆ ಕಾಡಬಾರ್ದು ಮೇಡಮ.
ಹಾ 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 ಸ್ಮಶಾನದಲ್ಲಿ ದೆವ್ವ ಇದೆ, ಭೂತ ಇದೆ, ನೋಡಿ ನೀವು ಹೇಳ್ತೀರಾ ಇಲ್ಲಿ 24 ಗಂಟೆ ಇರೋರು ಏನೂ ಇಲ್ಲ ಅಂತಂದು ಹೇಳ್ತೀರಾ.
ಇಲ್ಲ, ಹೌದಮ್ಮ.
ಎಲ್ಲಾರು ಅದ್ರ ಬಗ್ಗೆನೇ ಇಲ್ಲದೆ ಇರೋ ಕತೆಗಳನ್ನೆಲ್ಲ ಕಟ್ಟಿದ್ದಾರೆ.
ಸಾವ್ಕಾರ ಹತ್ರನ ಮಲಾನ ಹತ್ರನ ಲೆಟ್ರ್ ಕೊಟ್ಟ ಮೇಡಮ್, ಕಮಿಷನರ್ ಹತ್ರ ಕೊಟ್ಟರು ಲೆಟ್ರ್.
ಹ್ಮ್ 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 ಒಂದು ಡೆಡ್ ಬಾಡಿ ತಗೊಂಡ್ ಬರೋಷ್ಟ್ರೊಳಗೆ ಎಷ್ಟು ಒಂದು 4-5 ಸಾವಿರ ನಿಮ್ದು ಇರುತ್ತಾ ಪೇಮೆಂಟ್?
ನೋಡಿ, ಇರೋಕೆ ಮನೆ ಇಲ್ಲ, ಎಲ್ಲ ಬಾಡಿಗೆ ಮನೆಗೆ ಅದಾವೆ. ಹ್ಞೂ, ಯಾರು ಅಮ್ಮ ಇದ್ದಾರೆ ಕೊಡ್ತಾರಮ್ಮ.
ಇದ್ದಾರ ಅಂತ ಕೊಡ್ತಾರಮ್ಮ, ಒಂದು 2,000 1,000 1,500 ಹಂಗೆ
ಇದ್ದಾರೆ.
ಈಗ ಅನಾಥ ಶವ
ಕೊಡ್ತಾರ.
ಇಲ್ದರ ಹತ್ರ
ಬರುತ್ತೆ ಮೇಡಮ್ಮ,
ಈಗ
ಕೇಳಕ್ಕಾಗಲ್ಲ.
ದಿಕ್ಕಲ್ದಾತಲ್ಲ
ಏನಿಲ್ಲಮ್ಮ, ಊರ್ದ ಬಂದಿರ್ತಾರ, ಅವನ್ನೆಲ್ಲ ಫ್ರೀ ಮಾಡ್ತೀವಮ್ಮ,
ಕೇಳಕ್ಕಾಗಲ್ಲ.
ಅಮ್ಮ.
ಪಾಪಗಳಿಗೆಲ್ಲ ಮಾಡ್ತೀವಿ.
ಈಗ ಊರಿಗೆ ನೆರವರಿಂದ ಬಂದಿರ್ತಾರೆ ಮೇಡಮ್, ಬಂದು ಇಲ್ಲಿ ವಾಸವಾಗಿದ್ದು ಕೂಲಿ ಮಾಡಿರ್ತಾರೆ ಮೇಡಮ್. ಕೂಲಿ ಮಾಡ್ಕೊಂತಿದ್ದು ಅವ್ರ ಜೀವನ ಅವ್ರ ದುಡಿಮೆ ಇದ್ದಾಗ ಪರಿಸ್ಥಿತಿಗೆ ಆಕಸ್ಮಿಕ ತಿರ್ಕೊಂಡ್ರೆ ಮೇಡಮ್, ತೀರ್ಕೊಂಡಾಗ ನಾವು ಅವ್ರನ್ನ ಮಣ್ಣು ಮಾಡೋಕೆ ಬಂದಿರ್ತಾರೆ. ಇದ್ದ ಪರಿಸ್ಥಿತಿ ಹೇಳ್ಕೊಂಡಾಗ ಬಾರಪ್ಪ ಏನು ಕೊಡಲಿಲ್ಲ ಮಾಡ್ತಂಬ ಇಲ್ಲ ಅಂತ ಬಿಟ್ಟಂತ ಅಟ್ಲೀಸ್ಟ್ ಅವ್ರ ಕೈಯಾಗಿ 200-300 ರೂಪಾಯಿ ಟೀ ಕುಡಿಯೋಕೆ ಕೊಡ್ತಾರೆ. ಇದ್ದವ್ರು ಬಂದ್ರೆ 1,000 1,500 ರೂಪಾಯಿ ಕೊಡ್ತಾರೆ. ಅದಕ್ಕೂ ಅನುಕೂಲ ಇದ್ದಾರೆ ಮಮ್ಮ ಮೇಡಮ್ 2-2.5 ಸಾವಿರ ಕೊಡ್ತಾರೆ.
ಅದಕ್ಕೆ ಶ್ರೀಮಂತ ಕೋಟಿ ಗಂಟಲೆ ಹಾಕ್ಸಿದ್ರೆ 5,000 ಗಟ್ಟಲೆ ಕೊಡ್ತಾರೆ ಲಿಂಗಾಯತರ ಒಳಗೆ. ಅದು ಅವ್ರ ಖುಷಿ ಮೇಡಮ್. ಒತ್ತಾಯ ಮಾಡಿ ನಾವು ಕಡ್ಡಾಯವಾಗಿ ಇಷ್ಟೇ ಬೇಕು ನನ್ನ ದುಡ್ಡು ಅಂದು ಇಷ್ಟು ಕೊಟ್ಟರೆ ಮಾಡ್ತಾನೆ ಅನ್ನೋ ಭಾವನೆ ಇಲ್ಲ ಮೇಡಮ್. ಇಡೀ ದಾವಣಗೆರೆ 45 ವರ್ಷ ಕೇಳ್ರಿ.
ಅಣ್ಣ, ನಿಮ್ಗೆ ಯಾವತ್ತಾದರೂ ಅನ್ಸಿದೆ ನಾನು ಯಾಕೆ ಬಂದಪ್ಪ ಈ ಹುದ್ದೆಗೆ ಅಥವಾ ಈ ಉದ್ಯೋಗಕ್ಕೆ ಯಾಕೆ ಬಂದೆ ಅಂತ ಅನ್ಸಿದೆನಾ?
ನಮ್ಮ ಪುಣ್ಯ ಮೇಡಮ್ ಅದು.
ಅಲ್ಲ, ಯಾಕಂದ್ರೆ ಈಗ ಮಕ್ಳಿಗೆ ಸರಿಯಾಗಿ ಓದ್ಸೋಕ್ಕಾಗಲ್ಲ, ಮನೆಗೆ ಸರಿಯಾಗಿ ತಗೊಂಡೋಗಕ್ಕಾಗಲ್ಲ, ಮನೆ ನಡ್ಸಕ್ಕಾಗಲ್ಲ ಅಂದಾಗ ಆವಾಗ
ಅವ ಬಡತನ ಇತ್ತಲ್ಲ ಮೇಡಮ, ಆ ಬಡತನಕ್ಕೋಸ್ಕರ ಮತ್ತೆ ಜೀವನ ಮಾಡ್ಕೊಂತ ಬಂದ್ವಿ.
ಇವಾಗ ನೆಕ್ಸ್ಟ್ ನಿಮ್ಮ ಮಕ್ಕಳನ್ನು ಇದನ್ನೇ ಕಂಟಿನ್ಯೂ ಮಾಡ್ತಾರಾ, ಇಲ್ಲ ಇಲ್ಲಿಗೆ ಸಾಕಪ್ಪ ಅಂತ ಅನ್ಸ್ಬಿಡುತ್ತೆ ಅಂತ ಸ್ಟಾಪ್ ಮಾಡಿ?
ಅವ್ರಿಗೆ ಋಣ ಅಂತಂದ್ರೆ ಮಾಡೋ ಭಾಗ್ಯ ಇದ್ರೆ ಬರಲಿ ಮೇಡಮ್.
ಹಾಗೆ ಗೌರ್ಮೆಂಟಿಗೆ ಏನಾದರೂ ಕೇಳ್ಕೊಳ್ಳೋದಿದ್ರೆ ಕೇಳ್ಕೊಂಬಿಡಿ ಅಣ್ಣ ನೀವು.
ನಾವು ಸಾವ್ಕಾರ ಹತ್ರ ಕಮಿಷನರ್ ಹತ್ರ ಕೇಳಿದ್ರೆ ಮೇಡಮ, ಅದೇನು ಮಾಡೋ ಅದ ನಿಂತದ್ದು ಜವಾಬ್ದಾರಿ ಮೇಲೆ ಲೆಟ್ರ್ಗಳು ಕೊಡ್ತಾವೆ. ಅವನ್ನು ಕಂಡು ಬಂದದ್ದು ಕಮಿಷನರ್ನು, ಅದು ಧರ್ಮ ಕರ್ಮ ಅವ್ರಿಗೆ ಬಿಡೋದು. ಆ ಪುಣ್ಯದ ಮಾಡ್ತಂತ ರೇಣುಕಾ ಮೇಡಮ್ ಅವರು.
ಎಲ್ಲ ಒಳ್ಳೆತನ, ಎಲ್ಲರಿಗೂ ಒಳ್ಳೇದು ಮಾಡಿದಾರಮ್ಮ ಅವರು. ನಮಗೆ ಒಳ್ಳೇದು ಮಾಡಿದ್ರೆ ಪಾಡಾಗೈತಿ. ಎಲ್ಲರೂ ಹೇಳ್ತಾರೆ ಅವ್ರ ಬಗ್ಗೆ, ಒಳ್ಳೆಯವರು ಒಳ್ಳೆಯವರು ಅಂತಂದು ಹೇಳ್ತಾರೆ. ಅವರು ಬಂದು ನಮಗೆ ಮಾಡಿದ್ರೆ ಪಾಡಾಗೈತಿ.
ಕೇಳಿದ್ರಲ್ಲ ಇಷ್ಟೊತ್ತು ನಮ್ಮ ಭಂಡಾರಿಯವರ ನೋವಿನ ಮಾತುಗಳನ್ನು. ಇದು ಎಲ್ಲ ಮಾತುಗಳು ಆದಷ್ಟು ನಮ್ಮ ಸಾಧಕರ ಮಾತು ವೇದಿಕೆಯಿಂದ ಯಾರ್ಯಾರಿಗೆ ತಲುಪಬೇಕೋ, ಅದು ಮುನ್ಸಿಪಾಲ್ಟಿಯವರಿಗಾಗಿರ್ಬೋದು, ಮಹಾನಗರ ಪಾಲಿಕೆಗಾಗಿರ್ಬೋದು, ಮತ್ತು ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗಾಗಿರ್ಬೋದು, ನಮ್ಮ DC ಅವರಿಗಾಗಿರ್ಬೋದು, SP ಅವರಿಗಾಗಿರ್ಬೋದು, ಆದಷ್ಟು ತಲುಪಿಸೋವಂಥ ವ್ಯವಸ್ಥೆ ಮಾಡ್ತೀನಿ. ದಯವಿಟ್ಟು ಇವ್ರ ಕಡೆ ಒಂಚೂರು ಗಮನ ಕೊಟ್ಟು ಸರ್ಕಾರದಿಂದ ಇವರಿಗೆ ಏನು ಬೆನಿಫಿಟ್ ಸಿಗಬೇಕಾ, ಏನು ಸವಲತ್ತುಗಳು ಸಿಗಬೇಕಾ, ಆ ಸವಲತ್ತೆಲ್ಲ ಇವರಿಗೆ ಸಿಗಲಿ ಅಂತ ನಾನು ಆ ದೇವರಲ್ಲಿ ಕೇಳ್ತಾ, ಆಮೇಲೆ ಮತ್ತು ನಿಮ್ಮ ಎಲ್ಲ ಅಧಿಕಾರಿಗಳಲ್ಲಿ ಕೇಳ್ತಾ ನಮ್ಮ ಈ ಸಾಧಕರ ಮಾತು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಾಧಕರೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.